Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ವೀಡಿಯೋಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವಾಗ ಬಂದು ಪಟ್ಲಿ ಮರಿನೆಲ್ಲ ಕಟ್ಟಾಕಿ ನೀರೆಲ್ಲ ಕುಡಿಸಿ ನಾನು ರೆಡಿಯಾಗಿ ವೇದು ಪಾಪು ನಿನ್ನೇನು ಎಬ್ಬರಿಸ್ಕೋಬೇಕು, ಫಸ್ಟು ನಾನು ರೆಡಿ ಆಗಿಬಿಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಲೂಸ್ ಏರ್ ಬಿಟ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಬೈಕಲ್ಲಿ ಬರುವಾಗ ಸುಮ್ಮನೆ ಎಲ್ಲ ಅರಳ್ಬಿಡುತ್ತೆ, ಮತ್ತು ತಲೆನೋವು ಕೂಡ ಜಾಸ್ತಿ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಲೂಸಾಗೇ ಜಡೆ ಹಾಕ್ಕೊಂಡಿದ್ದೀನಿ. ಈ ಥರ ಕೂದಲೇ ಆರೇ ಇಲ್ಲ ಇನ್ನು, ಅದಕ್ಕೂ ಕೂಡ ನನಗೆ ಒಂದೊಂದು ಸರಿ ತಲೆನೋವು ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು, ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯವರು ನಿನ್ನೆ ಹೂವು ತೊಗೊಂಬಂದಿದ್ರು ಅಂತ ಏನು ಹೇಳಿದ್ದೆ, ಇದೇ ಹೂವು ನೋಡ್ತಾ ಇರ್ಬೋದು. ನನಗಿನ್ನೊಂದು ಸ್ವಲ್ಪ ಉದ್ದ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇವಾಗ ಬಂದು ಹೂವು ಮುಡ್ಕೊಂಡೆ. ಇವಾಗ ಈ ಏರ್ ಪಿನ್ ಹುಡ್ಕೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿತ್ತು. ಒಂದು ಹತ್ರ ಎಲ್ಲ ಹುಡುಕಿದ್ದು, ಕಾಡಿ ಬೇಡಿ ಒಂದೇ ಒಂದು ಸಿಕ್ತು. ಎಷ್ಟು ತಂದಿಟ್ಟಿರ್ತೀವಿ, ಆದರೂ ಟೈಮಿಗೆ ಸರಿಗೆ ಒಂದು ಸಿಗೋಲ್ಲ. ಇವಾಗ ಸಿಕ್ತು ಒಂದು. ಸೈಡ್ ಕ್ಲಿಪ್ ಹಾಕಿದರೆ ಮಾತ್ರ ನಂದು ಜಾಸ್ತಿ ಕೂದಲು ಈ ಥರ ಮುಂದೆ ಬರೋಲ್ಲ, ಇಲ್ಲಾಂದರೆ ಒಂಥರ ಫುಲ್ಲು ಮುಂದೆ ಬಂದು ಅರಳಿರೋ ಥರ ಆಗಿಬಿಡುತ್ತೆ ಒಂದು ಸ್ವಲ್ಪ ಹೊತ್ತಿಗೆ. ಹಾಗಾಗಿ ಅದನ್ನು ಕೂಡ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಹೇರ್ ಪಿನ್ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಅಂದ್ಕೊಂಡು ಇನ್ನೇನು ಸುಮ್ಮನೆ ಆದೆ ಹುಡುಕಿ ಹುಡುಕಿ. ಇದಂತೂ ಸಿಗಲಿಲ್ಲ. ಇನ್ನು ವೇದು ಪಾಪುಗೆ ಬರುವಾಗ ತುಂಬ ಗಾಳಿ ಇರುತ್ತೆ ಬೈಕಲ್ಲಿ ಅಂತ ಹೇಳ್ಬಿಟ್ಟು ಟೋಪಿ ಮತ್ತು ಒಂದು ಕರ್ಚೀಫು ತಗೊಂಡಿದ್ದೀನಿ. ಕರ್ಚೀಫ್ ಆಗಿರ್ಬೋದು ಮತ್ತು ಈ pin, hair pin, safety pin ಇವೆಲ್ಲ ಎಷ್ಟು ತಂದಿಟ್ಟಿರ್ತೀವಿ, ಆದರೂ ಟೈಮಿಗೆ ಸರಿ ಒಂದು ಟೈಮಲ್ಲಿ ಒಂದು ಸಿಗೋಲ್ಲ. ನಾವು ತೋಟದಲ್ಲಿರೋದ್ರಿಂದ ಇನ್ನೂ ನಮಗೆ ಕಷ್ಟೋ ಸತಿ ನಾನು ಹಿಂಗೆ ಅಂದ್ಕೊಂಡೇ ಎಷ್ಟೊಂದೆಲ್ಲ ಪಿನ್ನು ಹೇರ್ ಪಿನ್ನು ಎಲ್ಲ ತಂದಿಟ್ಟಿರ್ತೀನಿ, ಆದರೂ ಒಂದು ಟೈಮಲ್ಲಿ ಏನೂ ಇರೋಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ರೆಡಿ ಆದೆ. ಈ ಟಾಪ್ ಬಂದುಬಿಟ್ಟು ಒನ್ ಇಯರ್ ಆಯಿತು, ಆಷಾಢ ಆಷಾಢಕ್ಕೇ ಒನ್ ಇಯರ್ ಆಯಿತು ತಗೊಂಡು. ಇದು ಬಂದುಬಿಟ್ಟು ಆಫರಲ್ಲಿ ತಗೊಂಡಿರೋ ಅಂಥದ್ದು. ಫಿಫ್ಟಿ ಪರ್ಸೆಂಟ್ ಆಫರ್ ಇತ್ತು ಬಾಬ್ನಾಸಲ್ಲಿ, ಅವಾಗ ತಗೊಂಡಿದ್ದೆ, ತೋರಿಸಿದ್ದೆ ಅವಾಗೇ. ಮೂರು ಟಾಪ್ ತಗೊಂಡಿದ್ದೆ, ಅವತ್ತೇ ತೋರಿಸಿದ್ದೆ. ತುಂಬ ಸರಿಯೇ ಹಾಕ್ಕೊಂಡಿದ್ದೀನಿ, ಇದೇನು ಫಸ್ಟು ಎರಡನೇ ಟೈಮ್ ಏನಲ್ಲ, ಭಾಳ ಸರಿಯೇ ಹಾಕ್ಕೊಂಡಿದ್ದೀನಿ. ಡ್ರೆಸ್ ಮಾತ್ರ, ಟಾಪ್ ಮಾತ್ರ ತುಂಬ ಚೆನ್ನಾಗಿದೆ. ಇನ್ನು ವೇದು ಪಾಪು ಎದ್ದ, ಹಾಗಾಗಿ ಫಸ್ಟು ಹಾಸಿಗೆ ಎಲ್ಲ ತೆಗೆದಾಕ್ಬಿಟ್ಟು ಅವನನ್ನು ರೆಡಿ ಮಾಡ್ಕೋಬೇಕೀಗ. ಇವಾಗ ಬಂದು ವೇದು ಪಾಪುಗೆ ಬಟ್ಟೆ ಎಲ್ಲ ಹಾಕಿಸಿ ಅವನನ್ನು ರೆಡಿ ಮಾಡ್ಕೋಬೇಕು. ಅವನಿಗೆ ಫಸ್ಟೇ ಬಟ್ಟೆ ಎಲ್ಲ ತೆಗ್ದು ಹಾಕ್ಕೊಂಡಿದ್ದೆ, ಬಟ್ ಜೀನ್ಸ್ ಪ್ಯಾಂಟ್ ಬೇಕು ಅಂತ ಹೇಳಿದ್ದ, ಹಾಗಾಗಿ ಅದೊಂದು ಸಿಕ್ಕಿರಲಿಲ್ಲ. ಅದನ್ನು ಕೂಡ ಇವಾಗ ಹುಡುಕೋಬೇಕು.
ಒಂದು ಜೀನ್ಸ್ ಪ್ಯಾಂಟ್ ಬಂದು ಮೊನ್ನೆ ಊರಿಗೆ ಏನು ಹೋಗಿದ್ವಿ ಅಲ್ಲೇ ಬಿಟ್ಟಿದ್ದೀವಿ. ಇನ್ನೊಂದು ಬಂದುಬಿಟ್ಟು ಬಟನ್ ಹೋಗ್ಬಿಟ್ಟಿದೆ. ಇವಾಗ ಇನ್ನೊಂದು ಇನ್ನೆರಡಿದೆ, ನೋಡಬೇಕು, ಎರಡರಲ್ಲಿ ಯಾವುದಾದ್ರೂ ಹಾಕ್ಕೋಬೇಕು. ಇವಾಗ ಫಸ್ಟ್ ಅವನಿಗೆಲ್ಲ ಪೌಡ್ರು ಮತ್ತು ಕ್ರೀಮು ಎಲ್ಲ ಹಚ್ಬಿಡೋಣ ಅಂತ ಹಚ್ತಾಯಿದ್ದೀನಿ. ಎಲ್ಲಿಗಾದರೂ ಹೊರಡ್ತೀವಿ ಅಂದರೆ ಸಾಕು, ವೇದು ಪಾಪು ನೀಟಾಗಿ ಹಚ್ಚಿಸ್ಕೊಂತಾನೆ. ಏನೇ ಕ್ರೀಮು ಗಂಡ್ಕಪ್ಪು ಅದನ್ನೆಲ್ಲ ಮನೇಲೇ ಇದ್ದಾಗ ಮಾತ್ರ ಹಚ್ಚಿಸ್ಕೊಳ್ಳಲ್ಲ. ಫುಲ್ ಖುಷಿ ಖುಷಿಯಾಗಿ ರೆಡಿ ಆಗ್ತಾ ಇದ್ದಾನೆ. ಈ ಥರ ಎಲ್ಲ ಬೇರೆ ಟೈಮಲ್ಲಿ ಬಟ್ಟೆ ತೆಗೆಯೋದಾಗಿರ್ಬೋದು, ಏನೇ ಒಂದು ಅವನಿಗೆ ಒಂಥರ ಇರಿಟೇಷನ್ನು. ಎಲ್ಲಿಗಾದ್ರೂ ಹೊರಟಾಗ ಮಾತ್ರ ಎಲ್ರಿಗಿನ್ನೂ ಮುಂಚೆನೇ ರೆಡಿ ಆಗ್ತಾ ಇರ್ತಾನೆ. ಪಾಪುಗೆ, ವೇದು ಪಾಪುಗೆ ಊಟ ಮಾಡು ಅಂತ ಹೇಳಿದೆ. ಇಲ್ಲ ಬೇಡ, ನಾನು ದೋಸೆ ತಿಂತೀನಿ ಅಂತ ಹೇಳ್ದ. ನನಗೆ ನಗು ಬಂತು ಒಂದು ಕಡೆ. ಒಂದು ಸರಿ ತಿನ್ನುವಂತೆ ದುರ್ಗ ಹೋದ್ಮೇಲೆ. ಅವನಿಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ಹಂಗಾಗಿ ಒಟ್ಟು ಎಲ್ಲಿಗಾದ್ರೂ ಹೊರಟಿದ್ದೀವಿ ಅಂದರೆ ಇಲ್ಲ ಇಡ್ಲಿ ಕೇಳ್ತಾನೆ, ಇಲ್ಲ ದೋಸೆ ಕೇಳ್ತಾನೆ. ಮನೇಲಿ ಇಡ್ಲಿ ಅಂತ ಹೋದವನು ಅಲ್ಲಿ ದೋಸೆ ಅಂತ ಬಂದಿದ್ದರೆ ನನಗೆ ದೋಸೆ ಬೇಕು ಅಂತ ಹಠ ಮಾಡಿಬಿಡ್ತಾನೆ. ಇವಾಗ ಬಂದು ಮನೆ ಕೆಲಸ ಅಂತೂ ಆಲ್ಮೋಸ್ಟ್ ಎಲ್ಲನೂ ಆಯಿತು. ಪಾತ್ರೆನೂ ತೊಳೆದಿದ್ದಾಯಿತು. ಇನ್ನೇನು ಬೆಳಗ್ಗೆನೇ ಎಲ್ಲ ನೆಲ ಎಲ್ಲನೂ ತೊಳೆದಿದ್ದೆ. ಹಾಗಾಗಿ ಬಂದ ತಕ್ಷಣ ಏನು ಅಷ್ಟೊಂದೇನು ಕೆಲಸ ಇರಲ್ಲ. ಇನ್ನು ಬೀಗ ತಗೊಂಡು ಹೊರಗಡೆ ಬಂದಿದ್ದೀನಿ. ಇನ್ನೂ ಟೈಮ್ ಇದೆ ಬಸ್ಸಿಗೆ, ಹಂಗಾಗಿ ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದ್ದೀನಿ.
ಎಲ್ಲಿಗೆ ಹೋಗ್ತೀನಿ? ಹ್ಞೂ ವಿಶ್ವಪ್ಪ ಏನು ಕೊಡ್ಸೋಕ್ಕೆ? ಲಾಲ್ಪಾಪ್ ಕೊಡಿಸ್ತದೆ.
ಇವಾಗ ಬಂದು ಟೈಮ್ ಬಂದು ಒಂದು ಎರಡೂವರೆ ಆಗಿದೆ. ಇನ್ನೇನು ರೋಡ್ ಹತ್ರ ಹೋದರೆ ಯಾವಾದರೂ ಬೈಕ್ ಸಿಕ್ಕರೆ ಹಾಗೆ, ಇಲ್ಲ ಅಂತಂದರೆ ಇಲ್ಲೇ ಪ್ರೈವೇಟ್ ಬಸ್ ಬರುತ್ತೆ ನಮ್ಮ ಕಡೆಯಿಂದ ನಾಯಕನಹಟ್ಟಿಯಿಂದ ದುರ್ಗ. ಇಲ್ಲ ಅಂತಂದರೆ ನಾವು
ನಾನೇ ಅಣ್ಣ.
ಊರ ಊರೊಳಗೆ ಹೋದರೆ ಚಳ್ಳಕೆರೆಯಿಂದ ದುರ್ಗ ಗೋರ್ಮೆಂಟ್ ಸಿಗುತ್ತೆ. ಹಾಗಾಗಿ ನೋಡೋದು, ನಮಗೆ ಗೊತ್ತಿರೋ ಅಂಥವ್ರು ಯಾರಾದರೂ ಬಂದರೆ ಬೈಕಲ್ಲಿ ಹೋಗ್ತೀವಿ. ನಾನು ವೇದು ಪಾಪು ಹೋಗಿಬಿಟ್ಟು ಅಲ್ಲಿಂದ ಗೋರ್ಮೆಂಟಿಗೆ ಹೋಗ್ತೀವಿ. ಇಲ್ಲ ಅಂದರೆ ಇಲ್ಲೇ ಇದ್ದು ಈ ಬಸ್ಸಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೊರಟಿದ್ದೀವಿ. ನಮ್ಮ ನಾಯಿ ಬಂದು ನಮಗಿಂತಲೂ ಮುಂಚೆ ಮುಂಚೆ ಹೋಗ್ತಾ ಇದೆ, ನೋಡ್ತಾ ಇರ್ಬೋದು. ನಾವು ಹಿಂದಿಂದೆ ಹೋಗ್ತಾ ಇದ್ದರೆ ಅದು ಮುಂದೆ ಮುಂದೆ ಹೋಗ್ತಾ ಇರುತ್ತೆ.
ಬಾ ಜಲ್ದಿ,
ವೇದು ಪಾಪು ನೋಡಿ ಈ ಥರ ರೆಡಿ ಆಗಿದ್ದಾನೆ. ಅವ್ರ ಅಪ್ಪಾಜಿ ಕೂಡ ಸಿಮೆಂಟ್ ಕಲರ್ ಶರ್ಟ್ ಹಾಕ್ಕೊಂಡು ಹೋಗಿದ್ರು.
ಹಿಂದೆ ಬರ್ತಿದ್ದ.
ಹಾಗಾಗಿ ಮೂರು ಮೂರು ಜನದ್ದು ಒಂದೇ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ನಾವು ಗೊತ್ತಿರೋರ್ದೇ ಬೈಕ್ ಬಂತು, ಅವ್ರ ಜೊತೆಯಲ್ಲಿ ಬಂದು ಇವಾಗ ಗೌರ್ಮೆಂಟ್ ಬಸ್ಸಿಗೆ ಹತ್ತಿದ್ದೀನಿ, ಹೊರಟ್ವಿ ಇನ್ನೇನು. ಇವಾಗ ಬಂದು ನಾವು ಬೈ ಬಸ್ ಇಳಿಯುವಷ್ಟರಲ್ಲಿ ಅವ್ರ ಅಪ್ಪಾಜಿ ಕೂಡ ಬಂದಿದ್ದರು. ಇದು ಪಾಪ ಅಂತೂ ಫುಲ್ ಖುಷಿ ಅವ್ರ ಅಪ್ಪಾಜಿ ನೋಡಿದ ತಕ್ಷಣ. ಇವಾಗ ನಾವು ಸೀದಾ ಹೋಗ್ತಾ ಇರೋದು ಬಂದುಬಿಟ್ಟು ದೇವಸ್ಥಾನ, ಅದು ಸಾರಿ ದೇವಸ್ಥಾನ ಹಿಂದೂಮಹಾ ಗಣಪತಿ ಏನಿದೆ ಸಿಂಧೂರ ಮಂಟಪ, ಅಲ್ಲಿಗೆ ಬಂದಿದ್ದೀವಿ. ವೇದು ಪಾಪು ಸ್ಲಿಪ್ಪರ್ ಬಂದುಬಿಟ್ಟು ಇಲ್ಲೇ ಬೈಕ್ ಬ್ಯಾಗಲ್ಲಿ ಇಟ್ಬಿಡೋಣ ಅಂತ, ಯಾಕಂದರೆ ಅಲ್ಲಿ ತುಂಬ ಜನದ್ದು ಸ್ಲಿಪ್ಪರ್ಸ್ ಇರುತ್ತೆ, ಆದರೆ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಕ್ರೌಡು, ಮತ್ತು ಬಿಸಿಲು ಕೂಡ ಹಂಗೆ ಇತ್ತು. ಇವಾಗ ಸಂಜೆ ಒಂದು ನಾಲ್ಕು ಗಂಟೆ ಆಗಿರ್ಬೋದು, ಹಂಗೆ ಸ್ವಲ್ಪ ಬಿಸಿಲಿದೆ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮು, ಒಂದು ಗಂಟೆ ಎರಡು ಗಂಟೆ ಟೈಮಲ್ಲಿ ಬಂದಂತೂ ಫುಲ್ ಬಿಸಿಲು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಮಂಟಪ ಎಷ್ಟು ಚೆನ್ನಾಗಿದೆ ಅಂತ. ಹೋದ ವರ್ಷಕ್ಕಿಂತಲೂ ಈ ವರ್ಷ ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು. ತುಂಬ ಜನ ಅಂದರೆ ಜನ ನೋಡ್ತಾ ಇರ್ಬೋದು. ನಮ್ಮ ಹಿಂದೆನೂ ಜನ, ಮುಂದೆನೂ ಅಷ್ಟೊಂದು ಜನ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಮಕ್ಕಳೆಲ್ಲ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇನ್ನು ಮುಂಚೆನೇ ಬಂದಿದ್ರೆ ಇನ್ನೆಷ್ಟು ಜನ ಇರ್ತಿದ್ರೋ ಗೊತ್ತಿಲ್ಲ. ಇದು ಲಾಸ್ಟ್ ಎಂಡಿಗಂತ ಬಂದ್ರೂ ಇಷ್ಟು ಜನ ಇದ್ದಾರೆ. ತುಂಬ ಅಂದರೆ ತುಂಬ ಜನ. ಕ್ಯೂ ಸಿಸ್ಟಮು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಒಳಗಡೆ ಅಂತ ಹೇಳ್ಬಿಟ್ಟು. ನೀವು ಕೂಡ ಇಲ್ಲಿಂದನೇ ಯಾರ್ಯಾರೆಲ್ಲ ನಮ್ಮ ದುರ್ಗ ಬಿಟ್ಟು ದೂರದಲ್ಲಿ ಇರೋವಂಥವ್ರು ನೀವು ಕೂಡ ದರ್ಶನ ಮಾಡ್ಕೊಳ್ರಿ ಅಂತ ಕೇಳ್ಕೊತೀನಿ. ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ. ಮತ್ತು ಸಮಸ್ತ ಕರ್ನಾಟಕದ ಜನತೆಗೆ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಿತ್ರದುರ್ಗದಲ್ಲಿ ನಡೆಯುವಂಥ ಹಿಂದೂಮಹಾ ಗಣಪತಿ ಮೆರವಣಿಗೆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾನು ಹೇಳೋದೇನು ಬೇಕಿಲ್ಲ. ಒಮ್ಮೆ ಆದರೂ ಬಂದು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೆಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ಇಲ್ಲಿ ಕೂತಿದ್ದೀವಿ. ನೋಡ್ತಾ ಇರ್ಬೋದು ಈ ಕಡೆ ಫ್ರಂಟ್ ಕಡೆಯಿಂದ ಮಂಟಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಖತ್ತು ಜನ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದರೂ ಜನ. ನಾವೇನು ಅಂದ್ಕೊಂಡ್ವಿ ಅಂದರೆ ಹೋಗ್ತಾ ಹೋಗ್ತಾ ಜನ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡ್ವಿ. ಇನ್ನೂ ಹೆಚ್ಚಾಗ್ತಾ ಇದ್ದಾರೆ ಹೊರತು ಜನ ಕಡಿಮೆ ಆಗ್ತಾ ಇಲ್ಲ. ನಮಗೆ ಬಂದುಬಿಟ್ಟು ಪ್ರಸಾದ ಸಿಗಲಿಲ್ಲ. ನಮಗಿನ್ನೂ ಸ್ವಲ್ಪ ನಾವು ದರ್ಶನ ಮಾಡ್ಕೋಬೇಕಾದ್ರೆ ಎಲ್ಲರೂ ಪ್ರಸಾದ ತಿಂತಾಯಿದ್ರು. ನೋಡ್ತಾ ಇರ್ಬೋದು ವೇದ ಪಾಪನ ಇಲ್ಲಿ ನಿಲ್ಲಿಸ್ಬಿಟ್ಟು ಅಪ್ಪಾಜಿ ಎಲ್ಲ ಫೋಟೋ ಎಲ್ಲ ತಗೊಳ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈ ಸ್ಟ್ಯಾಚುಗಳೆಲ್ಲ. ಆಂಜನೇಯಂದೊಂದು ಮತ್ತು ಶ್ರೀರಾಮಂದೊಂದು ಈ ಥರ. ಇನ್ನು ಎರಡು ದಿನ ಮುಂಚಿತವಾಗಿ ಬಂದಿದ್ದೆ ನಮ್ಮ ದುರ್ಗದ ನಗರ ದೇವತೆಗಳು ಏನಿದ್ರು ಎಲ್ಲರ ದರ್ಶನನೂ ಮಾಡ್ಬೋದಾಗಿತ್ತು. ಏನು ಮಾಡ್ತೀರಾ, ನಮಗೆ ಅದೃಷ್ಟ ಇಲ್ಲ. ನೆಕ್ಸ್ಟು ಇಯರ್ ಆದ್ರೂ ಬಂದು ನೋಡೋಂಥ ಭಾಗ್ಯ ಸಿಗಲಿ ನಮಗೆ ಅಂತ ಕೇಳ್ಕೊತೀವಿ ದೇವ್ರ ಹತ್ರ. ಇದಾದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ಇದು ಜಾತ್ರೆ ಥರನೇ ಅಂತ ಹೇಳ್ಬೋದು. ಎಲ್ಲ ಐಟಮ್ಸು ಬಂದಿರ್ತವೆ. ಎಲ್ಲಿ ನೋಡಿದರೂ ಜುಮ್ಕಿ, ಓಲೆ, ಸರಗಳು ಅಂಗಡಿ. ನಾನಂತೂ ಎಷ್ಟು ಕಣ್ಣು ತುಂಬಿಕೊಂಡೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಇವತ್ತಿನ ದಿನ ನನಗೆ. ಅದಾದಮೇಲೆ ವಿಶೇಷ ಪೂಜೆಗಳೆಲ್ಲ ಇರುತ್ತೆ. ನಗರ ದೇವತೆಗಳೆಲ್ಲ ಏಕನಾಥೇಶ್ವರಿ, ತಿಪ್ಪಿನಘಟ್ಟಮ್ಮ, ಬರಗೇರಮ್ಮ ಮತ್ತು ಅಟ್ಟಿಲಕ್ಕಮ್ಮ ಈ ಥರ ಎಲ್ಲ ತುಂಬ ದೇವರುಗಳು ಬಂದಿರ್ತವೆ. ನೆಕ್ಸ್ಟ್ ಇಯರ್ ಇದೇ ಟೈಮಲ್ಲಿ ಬರಬೇಕು ಅಂತ ನಾನು ತುಂಬ ಆಸೆ ಇಟ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ. ಇವಾಗ ಬಂದು ನಾವು ಹೊರಟಿದ್ದು ಮಧ್ಯಾಹ್ನ ಊಟ ಮಾಡಿರಲಿಲ್ವಲ್ಲ, ಹಾಗಾಗಿ ಒಂದೇ ಸರಿ ಊಟ ಮಾಡಿಕೊಂಡು ಊರಿಗೆ ಹೋದರೆ ಆಯಿತು ಅಂತ ಹೊರಟಿದ್ದೀವಿ. ಮತ್ತು ನನ್ನದು ಸ್ಲಿಪ್ಪರ್ ಕೂಡ ತುಂಬ ಹಳೇದಾಗಿದೆ.
ಪಟ್ಲಿ ಮರಿ ಹಿಂದೆ ಎಲ್ಲ ಅಡ್ಡಾಡಿ ಎಲ್ಲ ಒಂಥರ ತೂತು ಬಿದ್ದಂಗೆ ಆಗಿದೆ, ತೋರಿಸ್ತೀನಿ ನಿಮಗೆ. ಹಾಗಾಗಿ ಅಲ್ಲಿಗೆ ಸ್ಲಿಪ್ಪರ್ ಅಂಗಡಿಗೆ ಹೋಗ್ಬಿಟ್ಟು ಸ್ಲಿಪ್ಪರ್ ತಗೊಂಡು ಹೋಗುವಂಥದ್ದು ನೋಡ್ತಾ ಇರ್ಬೋದು. ಮದಕರಿ ನಾಯಕ ಸ್ಟ್ಯಾಚು ಏನಿದೆ ಅದನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಫ್ಲವರ್ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಮನೆಯವ್ರು ಬಂದುಬಿಟ್ಟು ನಿಲ್ಲಿಸಿ ಒಂದು ಫೋಟೋ ತಕ್ಕೊಂಡ್ರು. ಇನ್ನು ನೈಟ್ ಅಂತೂ ಅದ್ಭುತ ಅಂತ ಹೇಳ್ಬೋದು. ಏನೋ ಸ್ವರ್ಗನೇ ಕೈಯಲ್ಲಿದೆ ಅಂತ ಅನಿಸುತ್ತೆ, ಆ ಥರ ಎಲ್ಲ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೆಕ್ಸ್ಟ್ ಇಯರ್ ಬಂದರೆ ನೈಟ್ ಟೈಮೇ ಬರಬೇಕು ಅಂತ ಇದ್ದೀನಿ. ಅದಾದಮೇಲೆ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಹೋದ ತಕ್ಷಣ ಫಸ್ಟು ಊಟ ಇಲ್ಲಾಂದರೆ ಸ್ಲಿಪ್ಪರ್ ಇವೆರಡರಲ್ಲಿ ಯಾವುದಾದ್ರು ಒಂದು ತೊಗೊಂಬಿಟ್ಟು ಮನೆಗೆ ಹೋಗೋವಂಥದ್ದು. ಇಲ್ಲಿ ಬಂದುಬಿಟ್ಟು ಅಂಬೇಡ್ಕರ್. ಇದನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸ್ವಲ್ಪ ಮಿಸ್ ಆಯಿತು ಅಂತ ಅಂದ್ಕೊತೀನಿ. ಏನಂದರೆ ಗಾಳಿಗೆ ಇದು ಕ್ಯಾಪ್ ಅಡ್ಡ ಬಂದುಬಿಡ್ತು, ಹಂಗಾಗಿ ಅದು ತಗೊಳಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇನ್ನೇನು ನಾಳೆನೇ ವಿಸರ್ಜನೆ ಹಿಂದೂ ಮಹಾಗಣಪತಿದು. ಲಕ್ಷಾಂತರ ಜನ ಸೇರ್ತಾರೆ. ನಾವಂತೂ ಒಂದು ವರ್ಷವೂ ಬಂದಿಲ್ಲ, ಸಾಧ್ಯ ಆದರೆ ನೋಡಬೇಕು ಇನ್ನು ಮುಂದೆ. ಇದು ಪಾಪು ದೊಡ್ಡವನಾಗಿದ್ದಾನೆ, ಮಕ್ಕಳೆಲ್ಲ ಎಷ್ಟು ವರ್ಷ ಚಿಕ್ಕವರಿದ್ದರು. ಆದ ಕಾರಣದಿಂದ ನಾವು ಯಾವ ವರ್ಷವೂ ಬಂದೇ ಇಲ್ಲ. ನೆಕ್ಸ್ಟ್ ಇಯರು ಮೂರು ವಿಶೇಷ ದಿನಗಳಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಕರ್ಕೊಂಡು ಬಂದರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಡೀ ನಮ್ಮ ದುರ್ಗನೇ ರೆಡಿ ಮಾಡಿದ್ದಾರೆ ಈ ಥರ. ಇವಾಗ ನಾವಿರುವಂಥದ್ದು ಸರ್ಕಲಲ್ಲಿ. ಫಸ್ಟು ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು ಅವ್ರ ಅಪ್ಪಾಜಿ. ಹಂಗಾಗಿ ಊಟ ಮಾಡಿಕೊಂಡು ಸ್ಲಿಪ್ಪರ್ ತಗೊಂಡು ಇವಾಗ ಮನೆಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಸ್ಲಿಪ್ಪರ್ ಸ್ಥಿತಿ. ಇವಾಗೇನು ಹೊಸ ಸ್ಲಿಪ್ಪರ್ ಏನಲ್ಲ, ಇವಾಗ ಏನು ಇಷ್ಟು ದಿನ ಯೂಸ್ ಮಾಡಿದ್ದೆ ಅದೇ ಥರದ್ದನ್ನೇ ಬ್ಲೂ ಕಲರು. ಇಷ್ಟು ದಿನ ನಾನು ಯೂಸ್ ಮಾಡ್ತಿದ್ದಂಥದ್ದು ಪಿಂಕ್ ಕಲರು. ಈ ಸ್ಲಿಪ್ಪರ್ ತೊಗೊಂಡು ಬಂದಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching, thank you to all. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳೋದೊಂದೇ, ನಮ್ಮಂಥ ಹೊಸ ಯೂಟ್ಯೂಬರಿಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೇಗಿದೆ ನನ್ನ ಸ್ಲಿಪ್ಪರು, ಹೇಗೆ ಅನ್ನಿಸ್ತು ನನ್ನ ವೀಡಿಯೋ ಅಂತ ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತೀನಿ. ನೋಡ್ತಾ ಇರ್ಬೋದು ಹಳೇದು ಏನು ಸ್ಲಿಪ್ಪರ್ ಇದೆ ಸೇಮ್ ಬ್ಲೂ ಕಲರ್ ಅಷ್ಟೇ.